ಎಷ್ಟೋ ಜನ ರೈತರಿಗೆ ಈ ಸುಣ್ಣ ಗ್ರ್ಯಾನ್ಯುಯಲ್ ಟೈಪಲ್ಲಿ ಬರುತ್ತೆ ಅನ್ನೋದು ಇನ್ನೂ ಗೊತ್ತಿಲ್ಲ. ಈ ಬೇರೆ ಥರ ಸುಣ್ಣ ಹಾಕೋಕೆ, ಈ ಸುಣ್ಣ ಹಾಕೋಕೆ ಗೊಬ್ಬರ ಜೊತೆನೇ ನಾನು ಅಪ್ಲೈ ಮಾಡ್ತಿದ್ದೀನಿ. ಪ್ರತಿ ವರ್ಷ 3ರಿಂದ 4 ಟನ್ ಯೂಸ್ ಮಾಡ್ತೀನಿ.
ಅಡಿಕೆಲಂತೂ ನನಗೆ ತುಂಬ ಒಳ್ಳೆ ರಿಸಲ್ಟ್ ಇದೆ. ನಾನು ಒಂದು 50 ಕೆಜಿಯಿಂದ 1 ಕ್ವಿಂಟಲ್ ಅಡಿಕೆ ಜಾಸ್ತಿ ಆಗೇ ಆಗುತ್ತೆ.
ನೋಡಿ, ತಂಡಿ ಇದ್ಬಿಟ್ರೆ ಇದೇ ಥರ ಹಿಂಗೆ ಮೇಲ್ ಕೊಡ್ಬೋದು ಸರ್. ಇದು ಮೆಣಸಾಗಲಿ, ಕಾಫಿ ಆಗಲಿ, ಅಡಿಕೆ ಆಗಲಿ, ಈ ಮಿನ್ಶಕ್ತಿ ಯೂಸ್ ಮಾಡೋತ್ತಿಗೆ ಎಷ್ಟೋ ಪರ್ಸೆಂಟ್ ಎಲ್ಲ ಥರದ ಕಾಯಿಲೆಗಳು ಕಮ್ಮಿ ಆಗನ್ಸುತ್ತೆ ನನಗೆ.
ನಾವು ಮನೇಲಿ ಒಂದು ಹೆಣ್ಣಾಳ್ಬಿಟ್ರೆ ಇದನ್ನ ಹಾಕು ಅಂತ ಹೋಗ್ತಾರೆ ಅವ್ರ ಪಡೆಯವರು.
ಭಾರಿ ಒಳ್ಳೆ ಪ್ರಾಡಕ್ಟು. ಕಾಸ್ಟ್ ವೈಸಲ್ಲೂ ನನಗೆ ಮಿನ್ಶಕ್ತಿ ನನಗೆ ಚೀಪ್ ಅನಿಸ್ತದೆ. ನನ್ನ ಹೆಸರು ನಂದಕುಮಾರ್ ಅಂತ, ಮಳಗಾರು. ನಾನೀಗ ಫಸ್ಟು ಮಿನ್ಶಕ್ತಿಯವರು, ಈ ಕಂಪನಿ ಓನರ್ಸು ಇವರೆಲ್ಲ 6 ವರ್ಷದಿಂದ ನಮ್ಮ ಮನೆಗೆ ಬಂದಿದ್ದರು. ಮನೆಗೆ ಬಂದಾಗ, ಸರ್ ನೀವು ಕಂಪ್ನಿಯಿಂದ ಒಂದು ಇದು ಸುಣ್ಣ ಅಂತ ಸ್ಟಾರ್ಟ್ ಮಾಡಿದೆ, ನೀವೊಂದು ಅಪ್ಲೈ ಮಾಡಿ. ಆಯಿತು ಸರ್, ನಾನು ಮಾಡ್ತೀನಿ. ಒಂದು 200 ಗಿಡಕ್ಕೆ ಫಸ್ಟ್ ನಾನು ಮೆಣಸಿಗಂತ ಅಪ್ಲೈ ಮಾಡಿದ್ದೆ ನಾನು. ಅದೊಂದು 3 ತಿಂಗಳು ಬಂದಮೇಲೆ ಅವರು ಬಂದಿದ್ದು ನೋಡಿದ್ರು, ರಿಸಲ್ಟ್ ಸ್ವಲ್ಪ ಒಳ್ಳೆ ಕಲರ್ ಆಗಲಿ ಎಲ್ಲದೂ ಚೆನ್ನಾಗಿ ಕಾಣ್ತು. ಆಮೇಲಿಂದ ನಾನು ಇವತ್ತವರೆಗೂ ನಾನು ಮಿನ್ಶಕ್ತಿದ ಬಗ್ಗೆ ವಾಪಸ್ ಹೋಗೇ ಇಲ್ಲ. ಪ್ರತಿ ವರ್ಷ 3ರಿಂದ 4 ಟನ್ ಯೂಸ್ ಮಾಡ್ತೀನಿ. ನಾನು ಜಾಸ್ತಿ ಅಡಿಕೆಗೆ ಯೂಸ್ ಮಾಡ್ತೀನಿ. ಯಾಕಂದರೆ ನನಗೆ ಒಂದು ಅದನ್ನು ಹಾಕ್ಲಿಕ್ಕೆಲ್ಲ ತುಂಬ ಈಸಿ ಅನಿಸುತ್ತೆ. ಈ ಬೇರೆ ಥರ ಸುಣ್ಣ ಹಾಕೋಕೆ, ಈ ಸುಣ್ಣ ಹಾಕೋಕೆ ಗೊಬ್ಬರ ಜೊತೆನೇ ನಾನು ಅಪ್ಲೈ ಮಾಡ್ತಿದ್ದೀನಿ ನಾನು. ಆಮೇಲೆ ನನಗೆ ಸುಣ್ಣದಲ್ಲಿ ಏನಂದರೆ 2 ವರ್ಷ 3 ವರ್ಷ ಆದಮೇಲೆ ನನಗೆ ಅಡಿಕೆ ಸಿಪ್ಪೆ, ಈ ನಾವು ಸ್ವಲ್ಪ ಕೈ ಸುಲ್ತ ಮಾಡ್ತಾಯಿದ್ದು, ಕೈ ಸುಲ್ತ ಮಾಡೋಷ್ಟೊತ್ತಿಗೆ ನನಗೆ ಸಿಪ್ಪೆ ತುಂಬ ಸ್ಮೂತಾಗಿ ಅಡಿಕೆ ನಂದು ಬೇರ್ಪಡ್ತಿತ್ತು. ಆವಾಗ ನನಗೆ ಅನಿಸ್ತು, ಇದು ಸುಣ್ಣ ಹಾಕೋದ್ರಿಂದ ಸಿಪ್ಪೆ ತೆಳುವಾಗಿದೆ, ಅಡಿಕೆ ಚೆನ್ನಾಗಿ ಬಂದಿದೆ ಅಂತ ನನಗನ್ಸಿದ್ದು. ನನ್ನ ತೋಟದಲ್ಲಿ, ಬೇರೆಯವ್ರನ್ನ ನಾನು ಕಂಪೇರ್ ಮಾಡ್ತಾ ಇಲ್ಲ, ನನಗನ್ಸಿದ್ದು. ಆಮೇಲೆ ನಾನು ಕಾಫಿಗೂ ಹಾಕ್ತೀನಿ, ಮೆಣಸಿಗೂ ಹಾಕ್ತಾಯಿದ್ದೀನಿ. ಈ ಓವರಾಲ್ ಈಗ ವರ್ಷನೂ ಹಾಕ್ತಾ ಬಂದರೆ, ಈ ಕಾಯಿಲೆ ಬಂದಮೇಲೆ ಹಾಕೋಕ್ಕಿಂತ ಕಾಯಿಲೆ ಬರೋಕ್ಕಿಂತ ಮುಂಚೆ ಅಪ್ಲೈ ಮಾಡ್ಕೊತ ಬಂದರೆ ಎಷ್ಟೋ ಪರ್ಸೆಂಟ್ ಎಲ್ಲ ಥರದ ಕಾಯಿಲೆಗಳು ಕಮ್ಮಿ ಆಗನ್ಸುತ್ತೆ ನನಗೆ. ಆಮೇಲೆ ಆ ಗ್ರೀನರಿ ಇದೆಯಲ್ಲ, ಇದು ಗ್ರೀನರಿನೇ ತುಂಬ ಚೆಂದ ಸರ್. ಮೆಣಸಾಗಲಿ, ಕಾಫಿ ಆಗಲಿ, ಅಡಿಕೆ ಆಗಲಿ, ಈ ಮೆಣಸು ಈ ಮೆಣಶಕ್ತಿ ಯೂಸ್ ಮಾಡೋತ್ತಿಗೆ ಇದು ಗ್ರೀನರಿನೇ ತುಂಬ ಚೆನ್ನಾಗುತ್ತೆ. ನಾನು ಎಕರೆಗೆ 2 ಚೀಲದಂಗೆ ಗದ್ದೆಗೂ ಹಾಕ್ತಾ, ನಾನು 3 ವರ್ಷ ಆಯ್ತು ಗದ್ದೆಗೆ ಹಾಕ್ತಾ ಇದ್ದೀನಿ. ನನ್ನ ಗದ್ದೆಲೂ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ನನಗೆ. ಅದರಿಂದ ಭಾರಿ ಒಳ್ಳೆ ಪ್ರಾಡಕ್ಟು. ಲೇಬರು ಕಮ್ಮಿ ಸಾಕು, ಯಾಕಂದ್ರೆ 25 kg ಹೆಣ್ಣಲ್ಲಿ ಹಿಡ್ಕೊಂಡು ಗೊಬ್ಬರ ಹಾಕಿ ಬರ್ತಾರೆ. ಮೊದಲು ಸುಣ್ಣ ಹಾಕು ಅಂದರೆ ಬಯಲುಸೀಮೆ ಜನ ಆಗಬೇಕು, ಬೆಳಗ್ಗೆ ಮಾತ್ರ ಅದು ಇಡೀ ತೋಟಕ್ಕೆ ಎಲ್ಲ ಹರಡೋದು. ಬಟ್ ಕಾಸ್ಟ್ ವೈಸಲ್ಲೂ ನನಗೆ ಈ ಮಿನ್ಶಕ್ತಿನೇ ನನಗೆ ಚೀಪ್ ಅನಿಸ್ತದೆ. ನನಗೆ ಚೀಪು, ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ರೈತರುಗಳು ಜಾಸ್ತಿ ಯೂಸ್ ಮಾಡೋದು ಒಳ್ಳೇದು ಅನಿಸ್ತದೆ. ನಾನು ತುಂಬ ಜನಕ್ಕೆ ಹೇಳ್ತಾ ಇದ್ದೀನಿ, ಅಂದರೆ ಒಂದು ತಲೆಯಲ್ಲಿದೆ ಸುಣ್ಣ ಹಾಕಿ 15 ದಿವಸದ ಮೇಲೆ ಗೊಬ್ಬರ ಹಾಕಬೇಕು. ಇಲ್ಲ, ನಾವು ಹಾಕ್ದಾಗ 6 ವರ್ಷ ಆಯಿತು ಗೊಬ್ಬರ ಹಾಕ್ತಾ ಇದ್ದೀವಿ, ಗೊಬ್ಬರ ಜೊತೆಗೆ ಹಾಕೊಂಡು ಹೋಗ್ತಾ ಇದ್ದೀವಿ. ನನಗೇನು ರಿಸಲ್ಟ್ ತುಂಬಾ ಚೆನ್ನಾಗಿದೆ. ಅದರಿಂದ ಮಿನ್ಶಕ್ತಿ ಯೂಸ್ ಮಾಡಿ ಅಂತ ನಾವೆಲ್ಲರಿಗೂ ಪ್ರಿಫರ್ ಮಾಡ್ತೀವಿ ರೈತರುಗಳಿಗೆ.
ಸರ್, ಇದು ಮೀನ್ ಶಕ್ತಿಲಿ ಏನಿರುತ್ತೆ ಸರ್ ಅಂತದ್ದು?
ಮಿನ್ಶಕ್ತಿಲಿ ಅಂದರೆ ಈಗ ಕ್ಯಾಲ್ಶಿಯಂ ಮತ್ತು ಮೆಗ್ನೀಷಿಯಂ ಎರಡು ಮಿಕ್ಸ್ ಆಗಿ ಬರೋದ್ರೆ ಗ್ರ್ಯಾನ್ಯಲ್ ಟೈಪ್ ಇರುತ್ತಲ್ಲ ನಮಗೆ, ಆ ಗ್ರ್ಯಾನ್ಯಲ್ ಟೈಪ್ ಹಾಕೋದ್ರಿಂದ ನಮಗೆ ಲೇಟ್ ರಿಲೀಸ್ ಇದೀವ್ರೆ. ಮೊದಲು ಸುಣ್ಣ ಹಾಕಿದ ತಕ್ಷಣ ಪೌಡ್ರು ಎಲ್ಲರೂ ಹಾಕಿದ ತಕ್ಷಣ ಮಳೆ ಬಂದ ಕೊಚ್ಚಿ, ಇದು ಹಂಗಲ್ಲ. ಇದು ಥಂಡಿ ಅಂಶ ಐತೆ, ನಾವು ಮೇಲೆ ಹಾಕ್ತೀವಿ, ಥಂಡಿ ಇಲ್ಲಾಂದರೆ ಬುಡ ಬಿಡಿಸ್ದಾಗ ಹಾಕ್ತೀವಿ. ಅದೊಂದು ಮಾತ್ರ ಎಲ್ಲರೂ ಅಷ್ಟೇ.
ಇದು ಲೇಟ್ ರಿಲೀಸ್, ಇದು ಮೀನ್ಶಕ್ತಿ ಸಡನ್ ಹಾಕಿದ ತಕ್ಷಣ ಅಲ್ಲ, ತಿಂಗ್ಳುಗಟ್ಟಲೆ ಇರತ್ತೆ ಮೀನ್ಶಕ್ತಿ. ನಾವು 3 ತಿಂಗಳು 4 ತಿಂಗಳ ಮಣ್ಣೊಳಗೆ ತೆಗೆದು ನೋಡಿದ್ರು ಸುಣ್ಣದ ಅಂಶದ ಕಾಳುಗಳು ಹಂಗೆ ಇರ್ತದೆ, ಮೆತ್ತಗಾಗಿರ್ತದೆ. ಆ ಸುಣ್ಣ ಹಂಗಿರಲ್ಲ ಇವ್ರೆ. ಆಮೇಲೆ ಅದು ಈಗಿನ ಹೇಳ್ಬೇಕಂದ್ರೆ ತುಂಬ ಅಡಲ್ಟ್ರೇಷನ್ ಇದೆ ಸುಣ್ಣದಲ್ಲಿ, ಇದರಲ್ಲಿ ಅಡಲ್ಟ್ರೇಷನ್ ಕಮ್ಮಿ.
ಸರ್, ಯಾವ ತಿಂಗಳಲ್ಲಿ ಕೊಡೋಕೆ, ಎಷ್ಟು ಪ್ರಮಾಣದಲ್ಲಿ?
ನಾನು ಆ್ಯಕ್ಚುಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಪ್ರತಿ ಮರಕ್ಕೆ 100 ಗ್ರಾಮ್ ಅವರೇಜ್ 100 ಗ್ರಾಮ್ ಹೋಗ್ತೀನಿ. ಮೆಣಸಿಗೆ ದೊಡ್ಡ ಬಳ್ಳಿಗೆಲ್ಲ 200-250 ಗ್ರಾಮ್ ಕೊಡ್ತೀನಿ ಮೆಣಸಿಗೆ.
ಸರ್, ಇದೇನೋ ರೋಗ ಬರ್ದಿರೋ ಥರ ಅವಾಯ್ಡ್ ಮಾಡಿ.
ಸರ್, ಈಗ ರೋಗ ಬಂದ್ಮೇಲೆ ಮಾಡೋಕ್ಕಿಂತ ಮುಂಚೆ ನಾವು ಹಾಕೊಂತ ಬಂದರೆ ರೆಸಿಸ್ಟೆನ್ಸ್ ಪವರ್ ಬರೋಕ್ಕೆ ಮತ್ತು ಬಳ್ಳಿಗೆ ಇರುತ್ತೆ ಅಂತ ನಾವು ಥಿಂಕ್ ಮಾಡ್ತಾ ಇದ್ದೀವಿ. ನಾವೆಲ್ಲ ಏನು ಮಾಡ್ತೀವಿ ಅಂದರೆ ರೋಗ ಬಂದಮೇಲೆ ನನ್ನ ಬಳ್ಳಿ ಕೆಂಪಾಯಿತು, ಆ ಔಷಧಿ ಹಾಕ್ತೀವಿ, ಈ ಔಷಧಿ ಹಾಕ್ತೀವಿ, ಇದಂಗಲ್ಲ. ಆವ್ರೇಜ್ ಫಸ್ಟಿಂದ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದೀವಿ. ಸರ್ ನೋಡಿ, ಮೀನ್ಶಕ್ತಿ ಸುಣ್ಣ ಅಂದರೆ ಈ ಟೈಪ್ ಇರುತ್ತೆ. ಎಷ್ಟೋ ಜನ ರೈತರಿಗೆ ಈ ಸುಣ್ಣ ಗ್ರ್ಯಾನ್ಯುಯಲ್ ಟೈಪಲ್ಲಿ ಬರುತ್ತೆ ಅನ್ನೋದು ಇನ್ನೂ ಗೊತ್ತಿಲ್ಲ. ಇವತ್ತು ನನ್ನ ಫ್ರೆಂಡ್ ಒಬ್ಬನಿಗೆ ಒಂದು ಒಳ್ಳೆ ತೋಟ ಒಂದೊಂದು 20-25 ಎಕರೆ ಇದೆ, ಅವನಿಗೂ ಸಹಿತ ತೋರಿಸ್ಬಿಟ್ಟು ಇದು ಮಾಡಿ ಬಂದೆ. ಅವ್ನು ಬೇರೆ ಯಾವುದೋ ಸುಣ್ಣ ಹಾಕ್ತಿದ್ದ, ಇಲ್ಲ ನಾನು ನೆಕ್ಸ್ಟಿಂದ ಅಪ್ಲೈ ಮಾಡ್ತೀನಿ ಅಂತ. ಯಾಕಂದರೆ ಈ ಟೈಪ್ ಸುಣ್ಣ ಈ ಕಂಪ್ನಿಯವ್ರು ಫಸ್ಟ್ ಮಾಡಿರೋದು ಇದೇ ಮೀನ್ಶಕ್ತಿ ಸುಣ್ಣ ಅಂತ ಹೇಳ್ತಿರೋದು.
ಇದು ಹೆಂಗೆ ಅಡಿಕೆಗೆ ಯಾವ ಥರ ಕೊಡಬೇಕು?
ಸರ್ ನೋಡಿ, ಥಂಡಿ ಇದ್ಬಿಟ್ರೆ ಇದೇ ಥರ ಹಿಂಗೆ ಮೇಲ್ ಕೊಡ್ಬೋದು ಸರ್. ಇದು
ಈ ಥರ ಅತ್ತೆ ಮಾಡ್ಕೊಡ್ಬೇಕಾ?
ಇಲ್ಲ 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 ಇಲ್ಲ, ಏನು ಅಕ್ತೆ ಮಾಡ್ಕೊಡೋಬೇಕಿಲ್ಲ. ಈ ಮಾಯಿಶ್ಚರ್ ಇದ್ರೆ ನೀವು ಮೇಲೆ ಹಾಕ್ಬೋದು, ಮಾಯಿಶ್ಚರ್ ಇಲ್ಲ ಅಂದ್ರೆ ನಾವು ಬುಡ ಬಿಡಿಸ್ತೀವಲ್ಲ ಗೊಬ್ಬರ, ಆ ಟೈಮಲ್ಲಿ ಒಳಗೆ ಹಾಕ್ಬೇಕು. ಸರ್, ನಾನು ಈ ಕಂಪ್ನಿ ಓನರ್ಸಿಗೆ ತುಂಬ thanks ಹೇಳ್ಬೇಕು. ಯಾಕಂದ್ರೆ ನಮ್ಮ ರೈತರಿಗೆ ಈ ಥರ ಒಂದು ಪ್ರಾಡಕ್ಟ್ ಮಾಡಿಕೊಟ್ಟು ಮಾಡಿ ಇದು ಬಿಟ್ಟಿದಾರಲ್ಲ, ಸೊ ಅವರಿಗೆ ನಾವು ಯಾವತ್ತೂ ಹೆಡ್ಸಪ್ ಸರ್.
ಮಂಡಗದ್ದೆ ಹೋಬಳಿ, ಕನ್ನಂಗಿ ಪೋಸ್ಟು, ತೀರ್ಥಹಳ್ಳಿ ತಾಲೂಕು. ನಾವು ಸುಮಾರು ವರ್ಷದಿಂದನೂ ಈ ಸುಣ್ಣನ ಯೂಸ್ ಮಾಡ್ತಾ ಇದ್ವು ಅಡಿಕೆ ತೋಟದಲ್ಲಿ. ನಾವು ಅಂತಲ್ಲ, ನಮ್ಮಾಗಿದ್ದ ಎಲ್ಲ ರೈತರು. ನೆಕ್ಸ್ಟ್ ಈಗ 6 ವರ್ಷದಿಂದ ನಾವು ಇದನ್ನು ಯೂಸ್ ಮಾಡಿದ್ಮೇಲೆ ಸುಣ್ಣಕ್ಕೂ ಇದಕ್ಕೂ ಭಾಳ ವ್ಯತ್ಯಾಸ ಆಯಿತು. ಸುಣ್ಣನ ಯೂಸ್ ಮಾಡಿ 15 ದಿನದ ನಂತರ ನಾವು ಕೆಮಿಕಲ್ನ ಯೂಸ್ ಮಾಡಬೇಕಿತ್ತು. ಈ ಮಿನ್ಶಕ್ತಿ ಹಾಗಲ್ಲ, ಮಿನ್ಶಕ್ತಿ ಮತ್ತು ಕೆಮಿಕಲನ್ನು ಒಟ್ಟೆ ಯೂಸ್ ಮಾಡ್ಬೋದು, ನಾವು ಉಪಯೋಗಿಸ್ಬೋದು ರೈತರು. ಕಾರಣ ಅಂದರೆ ಮಿನ್ಶಕ್ತಿ ರಿಲೀಸ್ ಆಗೋದು ನಿಧಾನ ಆಗುತ್ತೆ, ಕ್ಯಾಲ್ಸಿಯಮ್ಮು, ಮ್ಯಾಗ್ನೀಷಿಯಮ್ಮು. ಮತ್ತು ನನಗೆ ಭಾಳ ಒಳ್ಳೆ ರಿಸಲ್ಟ್ ಆಗಿದೆ ಇದು. ನೀವು ಇದನ್ನು ಉಪಯೋಗನ ನೀವು ಭಾಳ ಟೆಕ್ನಿಕಲ್ಲಾಗಿ ನೀವು ಕಂಡುಹಿಡಿಬೇಕು ಅಂದರೆ ಮನೆ ಹತ್ರ ಇರೋ ತರಕಾರಿಗೆ ಹಾಕಿ ನೋಡಿ, ದಾಸವಾಳಕ್ಕೆ ಹಾಕಿ ನೋಡಿ, ತಕ್ಷಣ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. ಅಡಿಕೆಲಂತೂ ನನಗೆ ತುಂಬ ಒಳ್ಳೆ ರಿಸಲ್ಟ್ ಇದೆ. ನಾನು 6 ವರ್ಷದಲ್ಲಿ ಪ್ರತಿ 2 ಸರಿ 100-100 ಗ್ರಾಮನ ಅಪ್ಲೈ ಮಾಡ್ತಾ ಇದ್ದೀನಿ ಭೂಮಿಗೆ.
ನನ್ನ ಹೆಸರು ಶಿವಪ್ಪ ಅಂತ ಹೇಳಿ, ಕುಚ್ಚಲ್ ಗ್ರಾಮ ವಾಸಿ ನಾನು. 4-5 ಎಕರೆ ತೋಟ ಇದೆ. ತೋಟಕ್ಕೆ ನಾನೀಗ ಈ ಮೀನು ಶಕ್ತಿ 3-4 ವರ್ಷ ಆಯಿತು ಉಪಯೋಗಿಸ್ತಾ. ಅದು ಒಂದು ಎಕರೆಗೆ ನನಗೆ 12ರಿಂದ 15 ಕ್ವಿಂಟಲ್ ಅಡಿಕೆವರೆಗೂ ಬರುತ್ತೆ. ಈಗ ತೋಟಕ್ಕೆ ಫುಲ್ಲು ಪೂರ ಸೊರಗು ಬಂದ್ಬಿಟ್ಟಿತ್ತು ತೋಟ, ಪೂರ ತೋಟದ ತುಂಬ ಮೆಣಸಾಗ್ತಿತ್ತು. ಅದು ಸೊರಗು ಬಂದಮೇಲೆ ಆಮೇಲೆ ಪೂರ ಹೋಯ್ತು. ಈಗ ಬರ್ತಾ ಬರ್ತಾ ನಾನು ಈ ಮೀನು ಶಕ್ತಿ ಯಾವಾಗ ಉಪಯೋಗಿಸ್ತದೋ ಆಮೇಲೆ ಈ ಬೇರೆ ಈ ಥರ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ ಅಂತ ಅನಿಸ್ತದೆ. ಈಗ
ಮಾಮೂಲಿ ಸುಣ್ಣನ ಅಪ್ಲೈ ಮಾಡೋದಕ್ಕೂ ಈ ಥರ ಗ್ರ್ಯಾನ್ಯೂಲ್ ಅಪ್ಲೈ ಮಾಡೋದು,
ಮಾಮೂಲಿ ಅದನ್ನು ಮಾಡೋಕೆ ಹಾಕಕ್ಕೆ ಆಗ್ತಾ ಇಲ್ಲ ನಮಗೆ. ಲೇಬರ್ ಭಾರಿ ಕಷ್ಟ, ಯಾರೂ ಆ ಸುಣ್ಣ ಮುಟ್ಟಕ್ಕಾಗಲ್ಲ. ಒಡ್ರಿಗೆ ನಾವು ಕಾಂಟ್ರಾಕ್ಟ್ ಕೊಡಬೇಕು. ಅದರಿಂದ ಅಪ್ಪ ಅದ್ರ ಸವಾಸೆ ಬೇಡ ಅನ್ನೋ ಮಟ್ಟಕ್ಕೆ ಬಂದು ಇದು ನಾವು ಮನೇಲಿ ಒಂದು ಹೆಣ್ಣಾಳ್ಬಿಟ್ರೆ ಇದನ್ನು ಹಾಕು ಅಂತ ಹೋಗ್ತಾರೆ ಅವ್ರ ಪಡೆಗೆ ಅವರು ಇದು ಮಾಡ್ತಾರೆ.
ಈಗ ಒಂದು ಗಿಡಕ್ಕೆ ಎಷ್ಟು ಕೊಡ್ತಾ ಇರಿ ಆ ಥರ?
ಒಂದು ಒಳಕ್ಕೆ ನಾವು 30ರಿಂದ 40 ಗ್ರಾಮ್ ಕೊಡ್ತೀನಿ ನಾನು ಒಂದು ರೌಂಡಿಗೆ. ಹೆಚ್ಚು ಕಡಿಮೆ ಈಗ 4 ಸರ್ತಿ ಹಾಕ್ತಾಯಿದ್ದೇನೆ.